Hello friends, welcome back to my YouTube channel. ಇವತ್ತು ನಾನು ನೈಟಿ ಸೈಡ್ ಫಿಟ್ಟಿಂಗ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕಟಿಂಗ್ ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ಇದನ್ನು ಸ್ಟಿಚಿಂಗ್ ವೀಡಿಯೋನ ಎರಡನ್ನೂ ಕೂಡ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ವೀಡಿಯೋ ಲೆಂತಿ ಆಗುತ್ತೆ, ಆವಾಗ ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಇವಾಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ನೀವು ಯಾವ ರೀತಿ ನೀವು ಫಸ್ಟು ಕಟಿಂಗ್ ವೀಡಿಯೋನ ನೋಡಿ, ಆವಾಗ ನಿಮಗೆ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನೀವು ಸ್ಟಿಚಿಂಗ್ ವೀಡಿಯೋನ ನೋಡಬೇಕಾಗುತ್ತೆ. ಫಸ್ಟ್ ಇವಾಗ ಸ್ಲೀವ್ಸ್ನ ಮಧ್ಯದಲ್ಲಿ ಈ ರೀತಿ ಒಂದು ನಾಚ್ ಹಾಕೊಳ್ಳಿ. ಸ್ಲೀವ್ಸ್ ಮಧ್ಯದಲ್ಲಿ ನಾಚ್ ಹಾಕೊಂಡಾದಮೇಲೆ ಇವಾಗ ನೈಟಿನ ಸ್ಟ್ರೈಟ್ ಇಟ್ಕೊಳ್ಳಿ, ಉಲ್ಟಾ ತೆಗೆಯೋಂಥ ಅವಶ್ಯಕತೆ ಇಲ್ಲ. ಸ್ಟ್ರೈಟ್ ಇಟ್ಕೊಂಡು ಭುಜದ ಮಧ್ಯಭಾಗದಿಂದ ನಾವು ಬ್ಲೌಸ್ ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ತೀವಿ ಅದೇ ರೀತಿ ಇದನ್ನು ಕೂಡ ಅಟ್ಯಾಚ್ ಮಾಡಬೇಕು ಅಷ್ಟೇ. ಭುಜದ ಮಧ್ಯದ ಭಾಗದಲ್ಲಿ ನಾವು ನಾಚ್ ಹಾಕೊಂಡಿರ್ತೀವಿ ಅಲ್ವಾ, ಅದರ ಸ್ಲೀವ್ಸ್ನ ಮಧ್ಯಭಾಗನೂ ಕೂಡ ಅದರ ಮೇಲ್ಗಡೆ ಇಟ್ಟು ಸ್ಟಿಚ್ ಹಾಕೊಳ್ಳಿ. ನಿಮಗೆ ಸ್ಲೀವ್ಸ್ ಉದ್ದ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಕಟಿಂಗ್ನ ಮಾಡ್ಕೋಬೋದು. ಸ್ಲೀವ್ಸ್ ಲೆಂತ್ ಜಾಸ್ತಿ ಇದ್ದಷ್ಟು ನೀವು ಜಾಸ್ತಿನೇ ಕಟ್ ಮಾಡಬೇಕಾಗುತ್ತೆ. ಇದು ಸ್ಲೀವ್ಸ್ ಲೆಂತ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಕಡಿಮೆ ಕಟ್ ಮಾಡಿದ್ದೀನಿ ಅಷ್ಟೇ. ನಿಮಗೆ ಅಟ್ಯಾಚ್ ಮಾಡುವಾಗ ಬಟ್ಟೆ ಸ್ಲೀವ್ಸ್ ಹತ್ರ ಏನಾದರೂ ಕಡಿಮೆ ಆಯಿತು ಅಂತಂದರೆ ಕಟಿಂಗ್ ಮಾಡಿರ್ತೀರಲ್ಲ, ಅದನ್ನು ಅಲ್ಲಿಗೆ ನೀವು ಜಾಯಿಂಟ್ ಮಾಡ್ಕೋಬೇಕು. ಇವಾಗ ನೋಡಿ ತೋರಿಸ್ತೀನಿ ಎಲ್ಲಿ ಅಂತ ಜಾಯಿಂಟ್ ಬರೋದು. ಇಲ್ಲಿ ಇವಾಗ ಇಲ್ಲಿ ನಿಮಗೆ ಬೇಕು ಅಂದರೆ ಇದಕ್ಕೇನು ಅವಶ್ಯಕತೆ ಇಲ್ಲ, ಇವರು ಸ್ವಲ್ಪ ಸಣ್ಣ ಇದ್ದಾರೆ, ಹಾಗಾಗಿ ಇದೇ ಸಾಕಾಗುತ್ತೆ. ನಿಮಗೆ ಸಾಕಾಗಲಿಲ್ಲ ಅಂತಂದರೆ ನೀವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ಬಟ್ಟೆನ ನೀವು ಆಲ್ರೆಡಿ ಸ್ಲೀವ್ಸಲ್ಲೇ ಕಟ್ ಮಾಡಿರ್ತೀರ ಅಲ್ವಾ, ಅದನ್ನೇ ಅಟ್ಯಾಚ್ ಮಾಡ್ಕೊಳ್ಳಿ. ಇವಾಗ ಈ ಕಡೆ ಸೈಡ್ ಕೂಡ ಅಷ್ಟೇ, ಮಧ್ಯದಿಂದನೇ ಭುಜದ ಮಧ್ಯದಿಂದನೇ ನೀವು ಸ್ಟಿಚ್ ಮಾಡ್ಕೋಬೇಕು. ಇವಾಗ ನೋಡಿ ರೆಡಿ ಆಯಿತು. ಸ್ಲೀವ್ಸ್ ಉದ್ದ ಬಂದು ಭುಜದಿಂದ ಸ್ಲೀವ್ಸ್ ಉದ್ದದವರೆಗೂ ಇದು 10 ಇಂಚಿದೆ. ನಿಮಗೆ ಎಷ್ಟು ಬೇಕಾಗುತ್ತೆ, ಭುಜ ಬೇಕಾದರೆ ಇನ್ನೂ ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡ್ಕೋಬೋದು. ಇಲ್ಲ ನಿಮಗೆ ಸ್ಲೀವ್ಸ್ ಚಿಕ್ಕದು ಬೇಕು ಅಂತಂದರೂ ಕೂಡ ಸ್ಲೀವ್ಸ್ನ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಇವಾಗ ಇನ್ನೊಂದು ಸ್ಲೀವ್ಸ್ನು ಕೂಡ ಅದೇ ರೀತಿ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಭುಜದ ಮಧ್ಯದ ಭಾಗದಿಂದ ಸ್ಲೀವ್ಸ್ಗೆ ಹತ್ರ ನಾಚ್ ಹಾಕ್ಕೊಂಡು ಇದನ್ನು ಕೂಡ ಸೇಮ್ ಆ್ಯಸ್ it is ಅದೇ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ಡಬಲ್ ಸ್ಟಿಚ್ ಹಾಕೊಳ್ಳಿ. ಸೈಡ್ ಫಿಟ್ಟಿಂಗ್, ನೈಟಿ ಸೈಡ್ ಫಿಟ್ಟಿಂಗ್ ವೀಡಿಯೋನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಸುಮಾರು ಕಮೆಂಟು ಇದನ್ನು ಸ್ವಲ್ಪ ಸ್ಲೋ ಆಗಿ ತೋರಿಸಿ ಸ್ಟಿಚಿಂಗ್ ವೀಡಿಯೋನ ಅನ್ನೋದಕ್ಕೋಸ್ಕರ ನಾನು ಇನ್ನೊಂದು ಸಲ ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ಈ ಕಡೆ ಸೈಡ್ ಕೂಡ ಇದನ್ನು ಸ್ಟಿಚ್ ಮಾಡ್ಕೋಬೇಕು.
ಇವಾಗ ನೋಡಿ, ಎರಡು ಸೈಡ್ ಸ್ಟಿಚಿಂಗ್ ಆದಮೇಲೆ ನಾನು ಆಲ್ರೆಡಿ ಕಟಿಂಗ್ ವೀಡಿಯೋದಲ್ಲೇ ಸೈಡ್ ಮಾರ್ಕ್ ಮಾಡೋದನ್ನು ತೋರಿಸಿದ್ದೀನಿ. ನೀವು ಅದನ್ನು ಫಸ್ಟು ಅದಕ್ಕೇ ಹೇಳಿದ್ದು ನಾನು, ಫಸ್ಟು ಆ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಆಲ್ರೆಡಿ ನಾವು ಸೈಡ್ನ ಮಾರ್ಕ್ ಮಾಡಿರೋದ್ರಿಂದ ಇವಾಗ ಸ್ಲೀವ್ಸ್ ಮತ್ತು ಆರ್ಮೋಲ್ ಹತ್ರ ಎಷ್ಟಿದೆ ಅನ್ನೋದನ್ನು ಸ್ಲೀವ್ಸ್ನ ಮುಂಭಾಗ ಮತ್ತು ನೋಡಿ ಇದು ಸೈಡ್ ಮಾರ್ಕ್ ಮಾಡಿರೋದು, ಸ್ಲೀವ್ಸ್ನ ಮುಂಭಾಗ ಮತ್ತು ಆರ್ಮೋಲ್ ಹತ್ರ ಎಷ್ಟಿದೆ ಅನ್ನೋದನ್ನು ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಇಟ್ಕೊಂಡು ನೋಡಿಕೊಂಡು ನೀವು ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಲೀವ್ಸ್ ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಭುಜದ ಮಧ್ಯದಿಂದನೂ ಕೂಡ ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ಇಟ್ಕೊಂಡು ಆಲ್ರೆಡಿ ಸೈಡ್ ಫಿಟ್ಟಿಂಗ್ಗೆ ಮಾರ್ಕ್ ಮಾಡಿರ್ತೀವಿ ಅಲ್ವಾ, ಅದ್ರ ಮೇಲ್ಗಡೆನೇ ಸ್ಟಿಚ್ ಹಾಕೊಳ್ಳಿ. ನೀವು ಡ್ರೆಸ್ ಯಾವ ರೀತಿ ಸ್ಟಿಚ್ ಮಾಡಬೇಕು ಸೈಡ್ ಮಾತ್ರ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆವರೆಗೂ ಫುಲ್ ಸ್ಟ್ರೈಟ್ ಹಿಡಿಯೋಕೆ ಹೋಗಬಾರ್ದು. ಇದು ಈ ರೀತಿ ನೀವು ಸ್ಟಿಚ್ ಮಾಡಿಕೊಂಡ್ರೆ ನೈಟಿ ಕೂಡ ಲಾಂಗ್ ಗೌನ್ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ನೀವು ಇದೇ ಮೆಥಡಲ್ಲಿ ನೀವು ಫಾಲೋ ಮಾಡಿ. ಇವಾಗ ಈ ಕಡೆನೂ ಕೂಡ ಅಷ್ಟೇ, ನಾನು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ ಅದ್ರ ಮೇಲ್ಗಡೆನೇ ಸ್ಟಿಚ್ ಹಾಕೋತಾ ಇದ್ದೀನಿ. ಇದಕ್ಕೆ ಕೂಡ ಅಷ್ಟೇ ಡಬಲ್ ಸ್ಟಿಚ್ನ ಹಾಕೊಳ್ಳಿ. ಇವಾಗ ಸ್ಲೀವ್ಸ್ ಹತ್ರ ಎಷ್ಟು ಬೇಕೋ ಅಷ್ಟಕ್ಕೇ ಮಾರ್ಕ್ ಮಾಡಿಕೊಂಡು ನಿಮ್ಮದು ಸ್ಲೀವ್ಸ್ ದಪ್ಪ ಎಷ್ಟಿರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ ಎರಡು ಸೈಡ್ ಕೂಡ ಫಿಟ್ಟಿಂಗ್ ರೆಡಿ ಆಯಿತು. ನೀವು ಎಷ್ಟೇ ಸಣ್ಣ ಸ್ಲಿಮ್ ಇದ್ದರೂ ಕೂಡ ನಿಮ್ಗೆ ಎಷ್ಟೇ ಸ್ಲೀವ್ಸ್ ಚಿಕ್ಕದು ಬೇಕು ಅಂದರೂ ಕೂಡ ನೀವು ಇದೇ ರೀತಿ ಸ್ಟಿಚ್ ಮಾಡ್ಕೋಬೋದು. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವಾಗ ನೋಡಿ ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೀವು ಎಷ್ಟೇ ದೊಡ್ಡದಾಗಿರೋ ಅಂಥ ನೈಟಿ ಕೊಟ್ಟರು ಕೂಡ ನೀವು ಇದೇ ರೀತಿ ಸ್ಟಿಚ್ ಮಾಡ್ಬೋದು. ಇವಾಗ ನೋಡಿ ಸೈಡ್ ಫಿಟ್ಟಿಂಗ್ ಕೂಡ ಆಗಿದೆ. ಸ್ಲೀವ್ಸ್ ಹತ್ರನೂ ಕೂಡ ಅಷ್ಟೇ ಪೈಪಿಂಗ ನಾವು ತೆಗ್ದಿಲ್ಲ, ಪೈಪಿಂಗ್ ಅಲ್ಲೇ ಇದೆ. ಹಾಗಾಗಿ ಪೈಪಿಂಗ್ ತೆಗಿಲಿಲ್ಲ ಅಂತಂದರೆ ನೀಟಾಗಿ ಕಾಣಿಸುತ್ತೆ ಸ್ಲೀವ್ಸು. ವಿಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.